My channel Snehajivi official. S, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ, BSF ಒಳಗಡೆ 391 ಸ್ಪೋರ್ಟ್ಸ್ಮನ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರ. ಸೊ ಇದು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ, ಮೇಲ್ ಆ್ಯಂಡ್ ಫಿಮೇಲ್ ಅಭ್ಯರ್ಥಿಗಳಿಗೆ ಅವಕಾಶ ಇರ್ತೈತಿ. ಸೊ ಟೋಟಲ್ ಆಗಿರ್ತಕ್ಕಂಥ ಹುದ್ದೆಗಳು 391 ಅದಾವ. ಸೊ ಇದಕ್ಕೇನಪ್ಪ ಅಂತಂದ್ರೆ 10ನೇದೇ ಪಾಸ್ ಆಗಿರಬೇಕು. ಸೊ ಇಲ್ಲಿ ನೀವು ಬರೀ ಜಸ್ಟ್ ಪಾಸ್ ಆಗಿದ್ದರು ಓಕೆ, ಜೊತೆಗೆ ಸ್ಪೋರ್ಟ್ಸ್ದ ಮೆಡಲ್ ಇತ್ತಂದ್ರೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದಾ. ಸೊ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಇದರ ಆಯ್ಕೆ ಪ್ರಕ್ರಿಯೆ ಏನಿರ್ತೈತಿ, ಅದ್ರ ರಿಸಲ್ಟ್ ಏನಿರ್ತೈತಿ, ಸೊ ಯಾವ ಇವೆಂಟ್ಗೆ ಎಷ್ಟು ಪೋಸ್ಟ್ಗಳದಾವ, ಏನು ಎಂತ ಅದ್ರ ಪ್ರೊಸೆಸಿಂಗ್ ಏನಿರ್ತೈತಿ, ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ನ ಸೊ ನೋಡ್ಕೊಳ್ರಿ. ಇದೇನಪ್ಪ ಅಂತಂದ್ರೆ BSF ಒಳಗಡೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ ಕಾನ್ಸ್ಟೇಬಲ್ ಒಳಗಡೆ ಅದನ್ನು ಆಯ್ಕೆಯನ್ನು ಮಾಡ್ಕೊತಾರೆ. ಟೋಟಲ್ ಆಗಿ 391 ಹುದ್ದೆಗಳದಾವ. ಸೊ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗಿತ್ತಪ್ಪ ಅಂತಂದ್ರೆ ನಿನ್ನೆ ಹಿಡ್ಕೊಂಡು, ಅಂದ್ರೆ 16/10/2025 ಹಿಡ್ಕೊಂಡು 4/11/2025 ತನಕ ಅಪ್ಲಿಕೇಶನ್ ದಿನಾಂಕ ಇರ್ತೈತೆ. ಸೊ ಟೋಟಲ್ ಆಗಿ ಪ್ರತಿಯೊಂದು ಇವೆಂಟ್ಗೆ ಬೇರೆ ಬೇರೆ ಹುದ್ದೆ ಇರ್ತಾವೆ. ಆರ್ಚರಿಕ ಏನೈತಿಲ್ಲ, ಟೋಟಲ್ ಆಲ್ ಇಂಡಿಯಾ ಮೆರಿಟ್ ಇರ್ತೈತಿ, ಇದು ನಾಲ್ಕು ಹುದ್ದೆಗಳದಾವ. ಸೊ ಅಥ್ಲೆಟಿಕ್ಸ್ ಒಳಗಡೆ ರನ್ನಿಂಗ್ ಒಳಗಡೆ ಏನೈತಿಲ್ಲ, 34 ಮಹಿಳಾ ಅಭ್ಯರ್ಥಿಗಳಿಗೆ, 36 ಪುರುಷ ಅಭ್ಯರ್ಥಿಗಳಿಗೆ. ಸೊ ಅರ್ಚರಿ ಒಳಗೆ ಏನೈತಿ, ನಾಲ್ಕು ಪುರುಷ ಅಭ್ಯರ್ಥಿಗಳಿಗೆ, ನಾಲ್ಕು ಮಹಿಳಾ ಅಭ್ಯರ್ಥಿಗಳಿರ್ತಾವೆ. ಸೊ ಇನ್ನೇನೈತಿ, ಬಾಕ್ಸಿಂಗ್ ಏನೈತಿಲ್ಲ, ಆರು ಪುರುಷ ಅಭ್ಯರ್ಥಿಗಳಿಗೆ, 12 ಮಹಿಳಾ ಅಭ್ಯರ್ಥಿಗಳಿಗೆ ಅದಾವ. ಬಾಸ್ಕೆಟ್ಬಾಲ್ ಸಾರಿ. ಸೊ ಇನ್ನು ಬ್ಯಾಡ್ಮಿಂಟನ್ನ ಟೋಟಲ್ ಪುರುಷರಿಗೆ ಎರಡು, ಮಹಿಳೆಯರಿಗೆ ಮೂರು ಅದಾವ. ತಿಳಿತಾ? ಇಲ್ಲೈತೆ ನೋಡ್ರಿ, ಬಾಕ್ಸಿಂಗ್ ಏನೈತಿಲ್ಲ, 11 ಹುದ್ದೆಗಳ ಪುರುಷ ಅಭ್ಯರ್ಥಿಗಳಿಗೆ, ಏಳು ಹುದ್ದೆಗಳು ಮಹಿಳಾ ಅಭ್ಯರ್ಥಿಗಳಿಗೆ. ಸೈಕ್ಲಿಂಗ್ ಏನೈತಿ, ನಾಲ್ಕು ಪುರುಷ ಅಭ್ಯರ್ಥಿಗಳಿಗೆ, ನಾಲ್ಕು ಮಹಿಳಾ ಅಭ್ಯರ್ಥಿಗಳಿಗೆ. ಡೈವಿಂಗ್ ಸೊ ಆರು ಪುರುಷ ಅಭ್ಯರ್ಥಿಗಳಿಗೆ, ಐದು ಮಹಿಳಾ ಅಭ್ಯರ್ಥಿಗಳಿಗೆ. ಸೊ ಇವೇಂದಲ್ಲ ಬೇರೆ ಬೇರೆ ಇವೆಂಟ್ಸ್ಗಳೆಲ್ಲನೂ ಬೇರೆ ಬೇರೆ ಅದ ಎಲ್ಲ, ಜಿಮ್ನಾಸ್ಟಿಕ, ಫುಟ್ಬಾಲ, ಹಾಕಿ, ಕಬಡ್ಡಿ. ಸೊ ಇದು ಟೋಟಲ್ ಆಗಿ ಆಲ್ ಇಂಡಿಯಾ ಇರ್ತೈತಿ. ಸೊ ಇದು ಬೇಕಂದ್ರೆ ಲಿಸ್ಟ್ ಏನೈತಿ, ನನ್ನ ಸ್ನೇಹ ಅಫಿಷಿಯಲ್ ಟೆಲಿಗ್ರಾಮ್ದೊಳಗಡೆ ಹಾಕಿರ್ತೀನಿ ನೋಟಿಫಿಕೇಶನ್, ಅಲ್ಲಿ ನೋಡ್ಕೊಳ್ರಿ ನಿಮ್ದು ಯಾವ ಇವೆಂಟ್ ಐತಿ, ಎಷ್ಟು ಪೋಸ್ಟ್ಗಳದಾವ, ಸೊ ಹೆಂಗೆ ಏನಂತ ಹೇಳಿ ಕಿಶಿಂದ ತಿಳಿತಾ. ಸೊ ಇನ್ನು ಇದ್ರ ಪ್ರೊಸೆಸಿಂಗ್ ನೋಡ್ಕೊಳ್ರಿ. ಇಲ್ಲಿ ಇದಕ್ಕೆ ಎಕ್ಸಾಮ್ ಇರಂಗಿಲ್ಲ. ಸೊ ಎಕ್ಸಾಮ್ ಇರಲ್ದನ ಡೈರೆಕ್ಟ್ ನೀವು ಏನಂತಲೇ ಫಸ್ಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್. ಸೊ ಮುಂದಾದ ಬಳಿಕ ಏನೈತಿ, PET PST. ಅಂದ್ರೆ PET PST ಒಳಗೆ ಏನೈತಿ, ನಿಮ್ದು ಹೈಟು, ಚೆಸ್ಟು, ಸೊ ರನ್ನಿಂಗ್, ಅದು ಏನಿರ್ತೈತಿಲ್ಲ ಇವೆಂಟ್ಸನ್ನು ಅದ್ರ ಬಗ್ಗೆ ಎಲ್ಲನೂ ನೋಡ್ಕೊತಾರೆ. ಅದು ಆದ್ಮ್ಯಾಗ ಏನೈತಿ, ಡೈರೆಕ್ಟಾಗಿ ಮೆರಿಟ್ ಅಂತ ತೆಗಿತಾರೆ ಮೆಡಿಕಲ್ ಆದ ಬಳಿಕ. ತಿಳಿತ? ಆ ಥರ ಪ್ರೊಸೆಸಿಂಗ್ ಇರ್ತೈತೆ. ಸೊ ಇದು ಪೇಮೆಂಟು ಇದು ಚೆನ್ನಾಗಿರುತ್ತೆ. ಆರಾಮಾಗಿ ನೀವು ಸ್ಟಾರ್ಟಿಂಗ್ ಇಲ್ಲಂದ್ರೂ ಒಂದು 50,000 ಸನೆ ತೊಗೋತೀರಿ, ಯಾಕಂದ್ರೆ ನಿಮ್ಮ ಫುಡ್ ಅಲೋನ್ಸು ಅದು ಇದು ಅಂತ ಬರ್ತಿರ್ತೈತಿ ಇದಕ್ಕೆ. ಸೊ ಟೋಟಲ್ ಆಗಿ ಇದಕ್ಕೆ ಏಜ್ ಏನೈತೈತೆ ನೋಡ್ಕೊಂಬಿಡ್ರಿ. ಸೊ ವಯೋಮಿತಿ ಏನೈತಿ, 18 ಹಿಡ್ಕೊಂಡು ಸೊ 23 ವಯಸ್ಸಾಗಿರಬೇಕು. SC STದವರಿಗೆ 5 ವರ್ಷ, OBCದವರಿಗೆ 3 ವರ್ಷ ಸಡಿಲಿಕೆ ಇರ್ತೈತೆ. ಸೊ ಈ ಥರ ಐತಿ ವಯೋಮಿತಿ ಒಳಗಡೆ, ಅದನ್ನು ನೋಡ್ಕೊಳ್ರಿ. ರಿಲ್ಯಾಕ್ಸೇಷನ್ ಎಲ್ಲೈತಿ ಅಂತ ನೆಟ್ ಸೆಂಟರ್ನ ಹೋಗಿ ಕನ್ಫರ್ಮ್ ಆಗಿ ತಿಳ್ಕೊಳ್ರಿ. ಸೊ ಇದೆಲ್ಲ ಐತಿ ನೋಡ್ರಿ, 1 ಆಗಸ್ಟ್ 2025ಕ್ಕಂದ್ರೆ 18 ವಯಸ್ಸು ಮುಗ್ದಿರಬೇಕು. SC ST 5, OBC 3 ವರ್ಷ ಸಡಿಲಿಕೆ ಇರ್ತೈತೆ. ಈ ಥರ ನಿಮ್ದು ಏಜ್ ಒಳಗೆ ರಿಲ್ಯಾಕ್ಸೇಷನ್ ಇರ್ತೈತೆ. ಸ್ಪೋರ್ಟ್ಸ್ ಕ್ವಾಲಿಫಿಕೇಷನ್ ನೋಡ್ಕೊಳ್ರಿ, ಯಾವ್ದಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಏನೇನು ಆಗಿರ್ಬೇಕಂತ ಹೇಸಿಂದ.
ಸೊ ಒಲಿಂಪಿಕ್ಸ್ ಗೇಮ್ಸ್ ಯಾರು ಆಡಿರ್ತಾರೆ ಅಂಥವ್ರಿಗೆ 100 ಮಾರ್ಕ್ಸ್ ಇರ್ತಾವೆ. ಸೊ ಆಲ್ಮೋಸ್ಟ್ ಅಲ್ಲಾಗಿ ಒಲಿಂಪಿಕ್ಸ್ ಆಡಿದವ್ರು ಇದ್ರೊಳಗೆ ಬರಂಗಿಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ವರ್ಲ್ಡ್ ಚಾಂಪಿಯನ್ ಒಳಗೆ ಏನೈತಿಲ್ಲ ಅಂಥವ್ರು ಅಂತ ಬರ್ಬೋದು. ಸೊ 90 ಮಾರ್ಕ್ಸ್ ಇರ್ತಾವೆ. ಸೊ ಇದು ಡೈರೆಕ್ಟ್ ಲಾಸ್ಟಿಗೆ ಏನೈತಿಲ್ಲ ಒಂದು ಮೆರಿಟ್ ಆಧಾರದ ಮ್ಯಾಗೆ ಕೊಡ್ತಾರೆ ನಿಮಗೆ, ನಿಮ್ದು ಯಾವುದು ಸರ್ಟಿಫಿಕೇಟ್ ಇರ್ತೈತಿ ಅದ್ರ ಮ್ಯಾಗ. ಸೊ ಇವೆಲ್ಲ ಸರ್ಟಿಫಿಕೇಟ್ ಇರ್ಬೇಕು. ಡೈರೆಕ್ಟಾಗಿ ನಮ್ಮದು ಸ್ಕೂಲ್ದೈತಿ, ಕಾಲೇಜ್ ಐತಿ, ಅದು ನಡೀತೈತಿ ಅಂತ ತಕ್ಷಣ ಕೇಳಕ್ಕೆ ಹೋಗ್ಬೇಡ್ರಿ. So national game, senior national championship ಏನೇನು ಅದ ನೋಡ್ರಿ. ಸೊ ಇವೆಲ್ಲ ಸರ್ಟಿಫಿಕೇಟ್ದಾಗ ಯಾವ್ದಾರ ಒಂದಿತ್ತಂದ್ರೆ ಸೊ ಕಾಂಪಿಟೇಷನ್ ಮಾಡ್ಬೋದು. ಆದ್ರೆ ಫಸ್ಟ್ ಆದ್ಯತೆ ಯಾವ್ದಕ್ಕೆ ಕೊಡ್ತಾರಂದ್ರೆ ಇವು ಮ್ಯಾಗಿನ ಯಾವುದಲ್ಲ, ಈ Youth Olympic game, Youth Junior Asian Championship, Youth Junior ಇವು ಏನು ಎಲ್ಲ. ಸೊ ಇವು ನೋಡ್ಕೊಳ್ರಿ. ಸೊ ಇದು ಯಾವುದು ಕ್ವಾಲಿಫಿಕೇಷನ್ ಇರ್ತೈತಿಲ್ಲ ಅಂಥವ್ರಿಗೆ ಫಸ್ಟಿಗೆ ಪ್ರಿಫರೆನ್ಸನ್ನು ಕೊಡಲಾಗುವುದು. ಸೊ ಫಿಸಿಕಲ್ ಒಳಗೆ ಹೈಟ್ ಎಷ್ಟು ಬೇಕಪ್ಪ ಅಂತಾರೆ, 170 ಸೆಂಟಿಮೀಟ್ರ್ ಪುರುಷ ಅಭ್ಯರ್ಥಿಗಳಿಗೆ, 157 ಸೆಂಟಿಮೀಟ್ರ್ ಮಹಿಳಾ ಅಭ್ಯರ್ಥಿಗಳಿಗೆ ಕಂಪಲ್ಸರಿಯಾಗಿ ಇರ್ಬೇಕು, ತಿಳಿತಾ? ಅದಾದ ಬಳಿಕ ಏನೈತಿ, SC ST STದವ್ರಿಗೆ ಮೀಸಲಾತಿ ಇರ್ತೈತಿ, ST SCದವ್ರಿಗೆ ಇರಂಗಿಲ್ಲ. STದವ್ರಿಗೆ ಮಾತ್ರ ನೋಡ್ಕೊಳ್ರಿ. 162 ಪಾಯಿಂಟ್ ಪುರುಷ ಅಭ್ಯರ್ಥಿಗಳಿಗೆ, 150 ಮಹಿಳಾ ಅಭ್ಯರ್ಥಿಗಳಿಗೆ. ಇನ್ನು ಮರಾಠ ಕಾಸ್ಟ್ದವ್ರಿಗೂ ಮೀಸಲಾತಿ ಇರ್ತೈತಿ. ಇಲ್ಲಿ ನೋಡ್ರು, ಮರಾಠದ 65, 165 ಪುರುಷ ಅಭ್ಯರ್ಥಿಗೆ, 155 ಮಹಿಳಾ ಅಭ್ಯರ್ಥಿಗಳಿಗೆ, ತಿಳಿತಾ? ಸೊ ಎದೆ ಸುತ್ತಳತೆ ಅಂತ ಪುರುಷ ಅಭ್ಯರ್ಥಿಗಳು ಅಷ್ಟೇ ಇರ್ತೈತಿ, 80 ಸೆಂಟಿಮೀಟ್ರ್. ಸೊ ನಾರ್ಮಲ್ ಆಗಿರಬೇಕು, ಉಬ್ಸಿದ್ರೆ 5 ಸೆಂಟಿಮೀಟ್ರ್ ಹೆಚ್ಚಾಗಬೇಕು. ಇದು ಓನ್ಲಿ ಪುರುಷ ಅಭ್ಯರ್ಥಿ ಇರ್ತೈತಿ. ಈ ಥರ ಚೆಸ್ಟ್ ಇರ್ತೈತಿ. ಇಂತಾದ ಬಳಿಕ ಮೆಡಿಕಲ್ ಸ್ಟ್ಯಾಂಡರ್ಡ್ ಏನೈತಿ, 6x6, ಕಣ್ಣೊಳಗೆ ಕರೆಕ್ಟ್ ಇರಬೇಕು, ಕಲರ್ ಬ್ಲೈಂಡ್ನೆಸ್ ಎಲ್ಲನೂ ಕರೆಕ್ಟ್ ಇರಬೇಕು. ಸೊ ಅದೆಲ್ಲನೂ ಕರೆಕ್ಟಾಗಿ ತಿಳ್ಕೊಂಡು ಅಪ್ಲಿಕೇಶನ್ ಹಾಕ್ಕೊಳ್ರಿ. ಸೊ ಅಪ್ಲಿಕೇಶನ್ನ ಹೆಂಗೆ ಹಾಕಬೇಕು, ಏನು ಮಾಡ್ಬೇಕಂತ ನಿಮಗೆ ಏನೂ ಗೊತ್ತಿರಂಗಿಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗ್ರಿ. ನೆಟ್ ಸೆಂಟರ್ನ ಹೋಗ್ರಿ, ಅಲ್ಲೆಲ್ಲನೂ ಕರೆಕ್ಟಾಗಿ ಹಾಕಿ ಕೊಡ್ತಾರೆ. ಸೊ ನೀವು ಹಾಕಕ್ಕೆ ಹೋಗಿ ತಪ್ಪು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಯಾರಿಗಪ್ಪ ಅಂತಂದ್ರೆ ಜನರಲ್ ಕಾಸ್ಟ್ದವ್ರಿಗೆ ಅಷ್ಟೇ ಇರ್ತೈತಿ, ಜನರಲ್ ಮತ್ತು OBC. So ಅವ್ರಿಗೆ ಅಂತಲೇ 159 ಫೀ ಇರ್ತೈತಿ. SC ಹಾಗೂ ST, SC ST ವುಮೆನ್ದವ್ರಿಗೆ ಏನೈತಿಲ್ಲ ಯಾವುದು ಫೀನ ಇರಂಗಿಲ್ಲ, ಅಪ್ಲಿಕೇಶನ್ ಫೀ. ಸೊ ಮೊದಲು 100 ರೂಪಾಯಿ ಇರ್ತಿತ್ತು, ಈಗ 159 ರೂಪಾಯಿ ಮಾಡಿದ್ದಾರೆ, ಹೇಳ್ತಾನೆ. ಸೊ ಇಷ್ಟೆಲ್ಲ ಪ್ರೊಸೆಸಿಂಗ್ ಇರ್ತೈತಿ. ಸೊ ಫಿಸಿಕಲ್ ಒಳಗೆ ಏನಂತಿಲ್ಲ ಅಂದ್ರೆ 5 ಇವೆಂಟ್ ಇರ್ತಾವೆ, ಅದ್ರೊಳಗೆ 3 ಇವೆಂಟನ್ನು ಪಾಸ್ ಮಾಡ್ಕೊಂಡಿರ್ಬೇಕು. ಸೊ ಜೊತೆಗೆ ಏನಂತಿಲ್ಲ ನಿಮ್ದೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇರಬೇಕು, 10ನೇತೆ ಪಾಸ್ ಆಗಿರ್ಬೇಕು. ಸೊ 10ನೇತೆ ಮ್ಯಾಗ ಇರ್ತೈತಿ. ಅದನ್ನು ಬಿಟ್ಟು ಬೇರೆ ಯಾವುದೇ ಸರ್ಟಿಫಿಕೇಟ್ ನಿಮ್ದು ಏನೂ ಬೇಕಾಗಲ್ಲ, ಡಿಗ್ರಿ ಮ್ಯಾಗಿಂದ ಯಾರು ನಿಮ್ಮನ್ನ ಕೇಳಂಗಿಲ್ಲ ಇಲ್ಲಿ. ಒಟ್ಟಾರೆ ಏನೈತಿಲ್ಲ ಮೆಡಲ್ ಇರ್ಬೇಕು ನೋಡಪ್ಪ, ಚೆನ್ನಾಗಿರ್ತಕ್ಕಂಥದ್ದು ಸ್ಪೋರ್ಟ್ಸ್ ಮೆಡಲ್ ಇತ್ತಂದ್ರೆ ಆರಾಮಾಗಿ ನೀವು ನ್ಯಾಷನಲ್ ಸರ್ಟಿಫಿಕೇಟ್ ಮ್ಯಾಗ ಹೋಗಿ ಇಲ್ಲಿ ಅಟೆಂಡ್ ಆಗ್ಬೋದು. ಅಂದ್ರೆ ಮೊದಲು ಅಪ್ಲಿಕೇಶನ್ ಹಾಕೋಬೇಕು. ಅಪ್ಲಿಕೇಶನ್ ಹಾಕಿದ ಬಳಿಕ ಅದು ಸ್ಟೆಪ್ ಬೈ ಸ್ಟೆಪ್ ವೈಸ್ ಬರ್ತಿರ್ತಾವೆ. ಅದನ್ನು ಕರೆಕ್ಟಾಗಿ ನೋಡ್ಕೊಳ್ರಿ, ಸರಿಯಾದ ಇನ್ಫಾರ್ಮೇಷನ್ ತೊಗೊಳ್ರಿ, ಹೋಗಿ ಟೈಮ್ ಐತಿ ಆರಾಮಾಗಿ ಅಪ್ಲಿಕೇಶನ್ ಹಾಕ್ಕೊಳ್ರಿ. ಮತ್ತೆ ಏನಾರು ತಿಳಿಲಿಕ್ಕಾರ ಕಮೆಂಟ್ ಹಾಕ್ರಿ. ಸೊ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಟೋಟಲಾಗಿ ನಾನು ಕಮೆಂಟ್ ಒಳಗೂ ರಿಪ್ಲೈ ಮಾಡ್ಲಿಕ್ಕಂದ್ರೆ ನನ್ನ Snehajivi official ಟೆಲಿಗ್ರಾಮ್ದಾಗ, ಸೊ ಜೊತೆಗೆ ಇಲ್ಲಿಕಂದ್ರೆ ಇದ್ರೊಳಗೆ ಎಲ್ಲಿ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಹಾಕ್ರಿ, ಸಪ್ರೇಟ ರಿಪ್ಲೈ ಮಾಡ್ತೀನಿ. ಎಲ್ಲರೂ ಒಳ್ಳೇದಾಗಲಿ. ಯಾರು ನಿಮ್ಮ ದೋಸ್ತರು ಸ್ಪೋರ್ಟ್ಸ್ಮನ್ನ ಅದಾರ, ಯಾರು ನ್ಯಾಷನಲ್ ಸರ್ಟಿಫಿಕೇಟ್ ತೊಗೊಂಡ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಜೈ ಹಿಂದ್.